ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡರೆ ಕೂಡಲ ಸಂಗಮ ದೇವ ತನ್ನೊಳಗಿಪ್ಪನಯ್ಯ. ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇದು ನಾನು ಹೇಳಿದ್ದು ಬಸವಣ್ಣವರ ವಚನ. ಹೌದು, ನಾನೀಗ ಬಸವಣ್ಣವರ ನೆಲೆಸಿದ್ದ ಅವರು ಅನುಭವ ಮಂಟಪನ ಸ್ಥಾಪಿಸಿದಂಥ ಸ್ಥಳದಲ್ಲಿ ನಾನಿದ್ದೀನಿ. ಆದರೆ ಇಲ್ಲಿ ನಾನು ತೋರಿಸ್ತಾ ಇರೋದು ಇದು sadashiva matha. ಸೊ ತುಂಬಾ ದೊಡ್ಡದಾಗಿದೆ ಮಠ, ತುಂಬ ಹಳೆಯ ಕಾಲದಂತೆ. ನೀವು basavaklyanaಕ್ಕೆ ಏನಾದರೂ ಬಂದರೆ ತಪ್ಪದೇ anubhavamantapa ಆಗಲಿ ಮತ್ತು ಈ ಮಠ ಆಗಲಿ ತುಂಬ ನೋಡೋಂಥ ಪ್ಲೇಸಸ್ ಎಲ್ಲ ತುಂಬ ಇದೆ. ದಯವಿಟ್ಟು ಬಂದು ಒಂದ್ಸರಿ ವಿಸಿಟ್ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಮೊದಲೇ ಬಾರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನಾವಿಲ್ಲಿ ಶಾಪಿಂಗ್ ಮಾಡಿಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಅದ್ರ ನೆಕ್ಸ್ಟ್ ಡೇ ನಾನು ಹೊರಡ್ತಾ ಇರೋದು, ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ sulepethಗೆ. ಬೆಳಿಗ್ಗೆ 8 ಗಂಟೆಗೆ ನಾವು ನಮ್ಮೂರಿಂದ ಬಿಟ್ಟಿದ್ದು. ಬೆಂಗಳೂರಿಗೆ ಬರಬೇಕು ಅನ್ನೋ ಪ್ಲ್ಯಾನಿಂದ ನಾವು 8 ಗಂಟೆಗೆ ಬಿಟ್ವಿ. ಆದರೆ 8 ಗಂಟೆಗೆ ಬಿಟ್ಟು ನಾವು ಹೋಗೋಕ್ಕೇ ಲೇಟ್ ಆಗುತ್ತಂತ, ಅಂದರೆ ನಮ್ಮೂರಿಗೂ ಇಲ್ಲಿಗೂ 2 ಅವರ್ಸ್ ಬೇಕಾಗುತ್ತೆ. ಸೊ ಹೋಗ್ತಾ ಹಾದಿಗೊಂದು ವೀವ್ ಇದೆ, ಸಖತ್ತಾಗಿದೆ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಇಲ್ಲ ಅಂದರೆ ಆ ವೀವ್ನ ನೀವು ಮಿಸ್ ಮಾಡ್ಕೊಳ್ತೀರಾ. ಆ್ಯಂಡ್ ಆ ವೀವ್ ಹೆಂಗಿದೆ ಅಂದರೆ, ನೀವು ಫೋಟೋಗ್ರಾಫಿ ಏನಾದರೂ ಪ್ಲ್ಯಾನ್ ಇದ್ದರೆ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಏನಾದರೂ ಪ್ಲ್ಯಾನ್ ಇದ್ದರೆ, ಅಥವಾ ಏನೋ ಫ್ರೆಂಡ್ ಜೊತೆ ಎಲ್ಲ ಹೊರಗಡೆ ಹೋಗೋಣ ಅಂತ ಅಕ್ಕಪಕ್ಕದವರೆಲ್ಲ ಪ್ಲ್ಯಾನ್ ಮಾಡಿರ್ತಿರಲ್ಲ, ಸೊ ಇಲ್ಲಿ ಬಂದು ನೀವು ವಿಸಿಟ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ಈ ಡ್ಯಾಮ್ ಅಂತೂ ಫುಲ್ ಆಗಿತ್ತು, ಮಳೆಗಾಲ ಇರೋದ್ರಿಂದ ನೀರಂತೂ ಫುಲ್ ಆಗಿದೆ ನೋಡ್ಬೋದು. ಅಕ್ಕಪಕ್ಕ ಎರಡು ಕಡೆ ಕಾಣಿಸ್ತಾ ಇದೆಯಲ್ಲ. ಆ್ಯಂಡ್ ಮಗಳು ಅಂದರೆ ಮಲ್ಕೊಂಡಿದ್ಲು, ಹಾಗಾಗಿ ಹೊರಗಡೆಯಿಂದ ನಾನು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ನೂ ಇರಲಿಲ್ಲ. ಜೊತೆಗೆ ನಾನು ಇಷ್ಟೇ ತೋರಿಸ್ತಾ ಇದ್ದೀನಿ. ತುಂಬ ಸರಿ ನಾವು ಕೂಡ ಇಲ್ಲಿ ಇಳ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡು ಹೋಗಿದ್ದೀವಿ. ನೀವು ಈ ವೇಯಲ್ಲಿ ಬಂದರೆ ನೀವು ಫೋಟೋ ಶೂಟ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಫುಲ್ ಗ್ರೀನರಿ ಆಗಿತ್ತು, ವೆದರ್ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಬಿಸಿಲು ಇರಲಿಲ್ಲ ಆ್ಯಂಡ್ ಮಳೆ ಅಂತೂ ಬರ್ತಾ ಇರಲಿಲ್ಲ. ನಾವು ಅಂದ್ಕೊಂಡಿದ್ವಿ ಹೆಂಗೋ ಊರಿಗೆ ಹೋಗ್ತಿರ್ತೀವಿ, ಮಳೆ ಎಲ್ಲ ಹತ್ತುತ್ತೇನೋ ಹಾಗೆ ಹಿಂಗೆ ಅಂದ್ಕೊಂಡಿದ್ವಿ. ಬಟ್ ಫೈನಲಿ ಆಗಿ ಊರಿಗೆ ಬಂದ್ವಿ. ಊರಿಂದ ಬಂದ ತಕ್ಷಣ ಅವ್ರ ಮಾವನ ಹತ್ರ ಹೋದ್ಲು, ನೋಡ್ಬೋದು ಅಲ್ಲಿ ಹಸು ಇತ್ತು. ಆಕಳ ಹತ್ರ ಹೋಗಿ ಅದ್ರ ಜೊತೆ ಮಾತಾಡ್ಕೊಳ್ತಾ ಇದ್ದರು ಮಾವ ಮತ್ತು ಸೊಸೆ. ಇದು ನನ್ನ ತವ್ರ ಮನೆ ನೋಡ್ಬೋದು. ನಾನು ಮೋಸ್ಟ್ಲಿ ತೋರಿಸಿರ್ಲಿಲ್ಲ ಅನ್ಕೋತೀನಿ, ಆ್ಯಕ್ಚುಲಿ ಔಟ್ಸೈಡಿಂದ ತೋರಿಸಿದ್ದೀನಿ. ಇಲ್ಲಿ ನಮ್ಮಮ್ಮ ಮತ್ತು ಅವ್ರ ಫ್ರೆಂಡ್ ಕೂತಿದ್ರು, ಲಾಸ್ಟ್ ಒಂದು ವಿಡಿಯೋದಲ್ಲಿ ನೋಡಿರ್ಬೋದು. ಆ್ಯಂಡ್ ಇಲ್ಲಿ ಬರ್ತಾ ಇದ್ದಾರಲ್ಲ ಇವರು ನಮ್ಮ ajji tata.
ನಮ್ಮನ್ನು ಹಾಗೆ ಮತ್ತು ಅಣ್ಣವರು ಊರಿಂದ ಬಂದಿದ್ರಲ್ವ, ಆಮೇಲೆ ಎಲ್ಲ ಮೊಮ್ಮಕ್ಕಳನ್ನ ಮರಿ ಮೊಮ್ಮಕ್ಕಳನ್ನು ನೋಡೋದು ಭೇಟಿ ಆಗೋದಾಗುತ್ತೆ ಅಂತ ಬರ್ತಾ ನಾವು ಇವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಬಂದ್ವಿ. ಬರೋಷ್ಟೊತ್ತಿಗೆ 10, 10:30 ಆಯಿತು. 10 ಗಂಟೆಗೆಲ್ಲ ಬರ್ತಿದ್ವಿ. ಹಾಗೆ ನಾವು ಸ್ವಲ್ಪ ಮುಂದೆ ಹೋದ್ರೇ ಊರಿದೆ, ಅಲ್ಲಿಂದ ಕರ್ಕೊಂಡು ಬಂದ್ವಿ. ಆಮೇಲೆ ರೋಡ್ ಕೂಡ ಮಾಡ್ತಾಯಿದ್ರು, ರೋಡು ಸರಿ ಇರಲಿಲ್ಲ. ಆ್ಯಂಡ್ ಅಮ್ಮ ಒಳಗಿದ್ರು ಮೊಮ್ಮಗಳ ಜೊತೆ. ಆ್ಯಂಡ್ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮಧ್ಯಾಹ್ನ ಹೊರಡ್ತಾ ಇದ್ದೀವಿ. ಬೆಳಗ್ಗೆ ಬೇಗ ಹೋಗೋಣ ಅಂದ್ಕೊಂಡ್ವಿ. ಎಲ್ಲರೂ ಊಟ ಮಾಡಿದ ತಕ್ಷಣ ಫುಲ್ ಸುಸ್ತಾಗಿ ಮಲ್ಕೊಂಡಿದ್ರು. ಮಲ್ಕೊಂಡು ಎದ್ದು ನಾವು ಹೊರಡ್ತಾ ಇದ್ದೀವಿ ಈಗ ಬೆಂಗಳೂರಿಗೆ. ನೋಡ್ಬೋದು, ನಾನು ಹೇಳಿದ್ದೆ ಲಾಸ್ಟ್ ಟೈಮ್ ಬೆಂಗಳೂರಿಂದ ಬರುವಾಗಲೂ ಕೂಡ ಕಾರ್ ಫುಲ್ಲಾಗಿತ್ತು, ಈಗಲೂ ಕಾರ್ ಫುಲ್ಲಾಗಿದೆ. ನಮ್ಮ ಅಣ್ಣವ್ರ ಫ್ಯಾಮ್ಲಿ ಮತ್ತು ನಾವು ತುಂಬ ದಿನ ಆಗಿತ್ತು ಈ ರೀತಿ ಜರ್ನಿ ಮಾಡಿ. ಒಂಥರ ಖುಷಿಯಾಗುತ್ತೆ. ಲಾಂಗ್ ಜರ್ನಿ ಹೋಗೋದಂದ್ರೆ ನನಗಂತೂ ಇಷ್ಟ ಅಂತ ತುಂಬ ಸರಿಯೇ ಹೇಳಿದ್ದೀನಿ. ಆ್ಯಂಡ್ ಸಂಜೆ ಆದಮೇಲೆ ಟೀಗಂತ ಇಳಿದಿದ್ವಿ. ಟೀ ಜೊತೆ snaks ಕೂಡ ಆರ್ಡ್ರ್ ಮಾಡಿದ್ವಿ. ಆಂಧ್ರ ಸ್ಪೆಷಲ್ ಪುನುಗುಲು ಮತ್ತು ವಿತ್ ಚಟ್ನಿ ಸಖತ್ತಾಗಿರುತ್ತೆ. ಮನೇಲಿ ಕೂಡ ಟ್ರೈ ಮಾಡಿ ನೋಡ್ಬೋದು, ಚೆನ್ನಾಗಿ ಬರುತ್ತೆ. ಆ್ಯಂಡ್ ಅದ್ರ ಜೊತೆ onion pakoda ಕೂಡ ಆರ್ಡ್ರ್ ಮಾಡಿದರು. ನಾನು ಅಷ್ಟು ಇಷ್ಟ ಆಗಲಿಲ್ಲ ನನಗೆ ತಿನ್ನೋಕ್ಕೆ, ಸ್ವಲ್ಪ ತಿಂದೆ. ಅದಾದಮೇಲೆ ಜರ್ನಿ ಮುಗಿಸ್ಕೊಂಡು ಮತ್ತೆ ನಾನು ಅಲ್ಲಿ ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಊಟಕ್ಕೆಲ್ಲ ಇಳಿದಿದ್ವಿ. ಅದಾದಮೇಲೆ ಬೆಂಗಳೂರಿಗೆ ಬಂದಮೇಲೆ ನಾನು ಹೇಳಿದ್ದೆ ಶಿಫ್ಟಿಂಗ್ ಎಲ್ಲ ಮಾಡಿದ್ವಿ ಅಂತ. ಏನು ನಾನು ಎಲ್ಲ ಜೋಡಿಸ್ಕೊಂಡು ಇಟ್ಟಿರಲಿಲ್ಲ. ಇಲ್ಲಿ ಬಂದ ಮೇಲೆ ನಾವು ಜೋಡಿಸ್ತಾ ಇರ್ಬೋದು, ನೋಡ್ಬೋದು ನೀವು. ಡ್ರೆಸ್ಸಿಂಗ್ ಟೇಬಲ್ನ ಜೋಡಿಸ್ಕೊತಾ ಇದ್ದೀನಿ. ಆ್ಯಂಡ್ ಕಲೆಕ್ಷನ್ಸ್ ತುಂಬ ಇಟ್ಕೊಂಡಿದ್ದೀನಿ, ಬಟ್ ಹಾಕೊಳ್ಳೋಕ್ಕೆ ಟೈಮೇ ಇಲ್ಲ. ಆ್ಯಂಡ್ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಬಂದು ಸೈಡಿಗೆ ಸ್ಯಾರಿ ಪಿನ್ನು ಪ್ಲಸ್ ಏನಂತಾರೆ ಇದಕ್ಕೆ ಹೆಸರು ನನಗೆ ತಲೆಗೆ ಬರ್ತಾ ಇಲ್ಲ ಸಡನ್ನಾಗಿ. ಇದು ನಮ್ಮ ಕಾಕಿ ಕೊಟ್ಟಿದ್ದು ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ. ಆ್ಯಕ್ಚುಲಿ ಅವ್ರದ್ದಿತ್ತು, ನನಗೆ ಅಂತ ಹಾಕಿದ್ರು. ಸೊ ಅದನ್ನು ಹಂಗೆ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಕಲರ್ ಒಂದು ಸ್ವಲ್ಪ ಕೂಡ ಶೇಡ್ ಆಗಿಲ್ಲ. ಮಂಜುಳಾ ಕಾಕಿ ಅಂತ ಅವ್ರು ನನಗೆ ಅದನ್ನು ಕೊಟ್ಟಿದ್ದು. ಆ್ಯಂಡ್ ಬ್ಯಾಂಗಲ್ಸ್ ಬಾಕ್ಸು, ಕೆಲವೊಂದು ಬ್ಯಾಂಗಲ್ಸ್ನ ಇದರಲ್ಲಿ ಇಟ್ಕೊಂಡಿದ್ದೀನಿ, ಕೆಲವೊಂದು ಬೇರೆ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಮಗಳ ಗಾಗಲ್ಸ್ ಎಲ್ಲನೂ ಆಲ್ರೆಡಿ 3 ಕಲೆಕ್ಷನ್ಸ್ ಆಗಿದೆ. ಆ್ಯಂಡ್ ಅದೆಲ್ಲ ಡ್ರೆಸ್ಸಿಂಗ್ ಟೇಬಲ್ನ ನೀಟಾಗಿ ಮಾಡಿಕೊಂಡು ನಾನು ಕಿಚನಿಗೆ ಬಂದೆ. ಕಿಚನಲ್ಲಿ ನೋಡ್ಬೋದು ಎಷ್ಟೊಂದು ಮೆಸ್ಸಿಯಾಗಿದೆ. ಆಮೇಲೆ ಎಲ್ಲನೂ ಕೂಡ ಇನ್ನೂ ಜೋಡಿಸ್ಕೊಳ್ಳೋದ್ರಲ್ಲಿ ಗ್ರೋಸರೀಸ್ ಎಲ್ಲ ತೊಗೊಂಡು ಬಂದಿದ್ವಿ. ಅದನ್ನೆಲ್ಲ ಜೋಡಿಸೋಣ ಅಂತ ನಾನು ಮತ್ತು ಶಿವಾನಿ, ಅವಳು ನನಗೆ ಹೆಲ್ಪ್ ಮಾಡ್ತಿದ್ಲು. ಎಲ್ಲನೂ ಕೂಡ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಬಿಡಿಸಿ ಬಾಕ್ಸಿಗೆ ಹಾಕ್ತಾಯಿದ್ವಿ. ಆ್ಯಂಡ್ ವೀಡಿಯೋ ಮಾಡ್ತಾಯಿದ್ಲು ನನ್ನ ಸಿಸ್ಟರು, ನೋಡ್ಬೋದು. ಆ್ಯಂಡ್ ಇವತ್ತಿನ ಬ್ಲಾಗ್ ಹೀಗಾಗಿತ್ತು. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಆ್ಯಂಡ್ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ತಿಳಿಸೋದು ಮಾತ್ರ ಮರಿಬೇಡಿ. Bye bye and take care.